ANMR ನ್ಯೂಸ್ಗೆ ಸ್ವಾಗತ. ಡಾಕ್ಟರ್ ರಾಮ್ಕುಮಾರ್ ನಿಧನ. ಚಿಂತಾಮಣಿ ನಗರದ ಪ್ರಮುಖ RMP ವೈದ್ಯರಾಗಿ ಹಲವು ದಶಕಗಳಿಂದ ಗುರುತಿಸಿಕೊಂಡಿದ್ದ ಸುಮಾರು 75 ವರ್ಷದ ಡಾಕ್ಟರ್ ರಾಮ್ಕುಮಾರ್ ಅವರು ಇಂದು ಬೆಳಗ್ಗೆ ಸುಮಾರು 9 ಗಂಟೆಯ ಸಮಯದಲ್ಲಿ ನಗರದ MG ರಸ್ತೆಯಲ್ಲಿರುವ ಅವರ ನಿವಾಸದಲ್ಲಿ ನಿಧನರಾಗಿದ್ದಾರೆ. ಮೃತರು ಪತ್ನಿ ಸೇರಿದಂತೆ ಓರ್ವ ಹೆಣ್ಣು ಮತ್ತು ಇಬ್ಬರು ಗಂಡು ಮಕ್ಕಳು ಸೇರಿದಂತೆ ಅಪಾರ ಬಂಧು ಬಳಗದವರನ್ನು ಹೊಂದಿದ್ದಾರೆ. ಮೃತರ ಅಂತ್ಯ ಸಂಸ್ಕಾರ ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯಲ್ಲಿರುವ ಆರ್ಯವೈಶ್ಯರ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳನ್ನು ನಡೆಯಲಿದೆ ಎಂದು ಅವರ ಕುಟುಂಬಸ್ಥರು ತಿಳಿಸಿದ್ದಾರೆ. ಮೃತರಾದ ಡಾಕ್ಟರ್ ರಾಮ್ಕುಮಾರ್ ಅವರು ನಗರದ MG ರಸ್ತೆಯ ಚಿನ್ನಪ್ಪ ಶೆಟ್ಟಿ ಕಾಂಪೌಂಡಿನಲ್ಲಿ RMP ವೈದ್ಯರಾಗಿ 5 ದಶಕಗಳ ಕಾಲ ಸೇವೆ ಸಲ್ಲಿಸಿದ ಅವರು ಇತ್ತೀಚೆಗೆ ವಯಸ್ಸಾಗಿದ್ದರಿಂದ ಅಂಗಡಿಯ ಪಕ್ಕದ ಕಾಂಪೌಂಡ್ನಲ್ಲಿರುವ ಮನೆಯಲ್ಲೇ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿದ್ದರು. ಇಂದು ಬೆಳಗ್ಗೆ ಸಹ ತಿಂಡಿ ತಿಂದು ಹಲವು ಮಂದಿಗೆ ಚಿಕಿತ್ಸೆ ದೊರಕಿಸಿಕೊಟ್ಟ ನಂತರ ಕುಳಿತಿರುವ ಜಾಗದಲ್ಲೇ ಅವರು ಅಸುನೀಗಿದ್ದಾರೆ. ನಗರದ ಹಲವಾರು ಜನಪ್ರತಿನಿಧಿಗಳು, ಮುಖಂಡರು ಇಂದು ಮೃತರ ಮನೆಗೆ ತೆರಳಿ ಅಂತಿಮ ನಮನ ಸಲ್ಲಿಸಿ ಮೃತರ ಕುಟುಂಬಕ್ಕೆ ಸಾಂತ್ವನ ಸಹ ತಿಳಿಸಿದ್ದಾರೆ.